ಬಾಗಲಕೋಟೆ ಜಿಲ್ಲೆ ಶ್ರೀ ಎಸ್ ಜಿ ಕಡಿವಾಲ ಗುರುಗಳ ಪರಿವಾರ ಮತ್ತು ಸ್ನೇಹ ಬಳಗ ಹಾಗೂ ಶಿಷ್ಯವೃಂದ ಹುನಗುಂದ ಇವರ ಸಹಯೋಗದಲ್ಲಿ ಹಾಗೂ ಪೂಜ್ಯ ಮಾತೋಶ್ರೀ ಶಾಂತಮ್ಮ ಗಂಗಪ್ಪ ಕಡಿವಾಲರ ಉಪಸ್ಥಿತಿಯ ಕೃಪಾಶೀರ್ವಾದದ ಬೆಳಕಿನಲ್ಲಿ ಹುನಗುಂದ ತಾಲೂಕಿನ ಹೂವಿನಹಳ್ಳಿ ಗ್ರಾಮದ ಸರಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಎಸ್ ಜಿ ಕಡಿವಾಲಿವರ ಸಾರ್ಥಕ ಸೇವಾನಿವೃತ್ತಿ ಹಾಗೂ ಅರವತ್ತರ ಸಂಭ್ರಮದ ಸಮಾರಂಭವು ದಿನಾಂಕ ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಇಳಕಲ್ಲಿನ ಡಾಕ್ಟರ್ ಎಂಎಸ್ ಕಡಪಟ್ಟಿ ಫಾರ್ಮ್ ಹೌಸ್ನ ಸಭಾಂಗಣದಲ್ಲಿ ಶ್ರೀಗುರು ಮಹಾಂತ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ನಿವೃತ್ತ ಪಿಎಸ್ಐಗಳಾದ ಈಶ್ವರಪ್ಪ ಬೇವರ ಅಧ್ಯಕ್ಷತೆಯಲ್ಲಿ ಅದ್ಧೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯೋಪಾಧ್ಯಾಯರಾದ ಸಂಗಣ್ಣಗದ್ದಿರು ಪ್ರಾಸ್ತಾವಿಕ ಪರ ಹಾಗೂ ಶಿಕ್ಷಣಾಧಿಕಾರಿಗಳ ಸಂಘ ಇಳಕಲ್ಲಿನ ಅಧ್ಯಕ್ಷರಾದ ಎಂಪಿ ಗೋಟೂರರು ಅತಿಥಿಗಳ ಪರ ಹಾಗೂ ಸಾಹಿತಿಗಳಾದ ಶ್ರೀಮತಿ ಲಲಿತಾ ಹೊಸಪ್ಯಾಟಿರು ಅಭಿನಂದನಾ ನುಡಿಪರ ಹಾಗೂ ಶಿಕ್ಷಕರಾದ ಪ್ರಭುಮಾಲಗಿತ್ತಿರು ಭಿನ್ನವತ್ತಳೆ ವಾಚನ ಪರ ಹಾಗೂ ಶ್ರೀಗಳು ಆಶೀರ್ವಚನ ಪರ ಮಾತನಾಡಿ, ಎಸ್ಜಿ ಕಡಿವಾಲರು ತಮ್ಮ ಶಿಕ್ಷವೃತ್ತಿಯುದ್ದಕ್ಕೂ ಹೊಸ ಹೊಸ ವಿಚಾರಧಾರೆಯಿಂದ ಮಕ್ಕಳ ಜ್ಞಾನಾರ್ಜನೆಗಾಗಿ ಹಲವಾರು ಕಾರ್ಯಕ್ರಮಗಳ ಆಯೋಜನೆ ಮತ್ತು ಶಾಲಾ ಮೂಲಸೌಕರ್ಯಗಳ ಸುಧಾರಣೆಗಾಗಿ ಸರ್ಕಾರದಿಂದ ಲಕ್ಷಗಟ್ಟಲೆ ಅನುದಾನ ತರಿಸಿಕೊಂಡು ವಿದ್ಯಾರ್ಥಿಗಳ ಏಳಿಗೆಗಾಗಿ ಮತ್ತು ಅವರ ಬದುಕನ್ನು ಹಸನಾಗಿಸಲೆಂದು ಅವಿರತ ಶ್ರಮವಹಿಸಿದನ್ನು ಸ್ಮರಿಸಿದರು. ನಂತರ ಅವರು ಹೂವಿನಹಳ್ಳಿ ಪ್ರೌಢಶಾಲೆ ಮತ್ತು ಹುನಗುಂದ ಪಟ್ಟಣದ ಆರ್ಎಂಎಸ್ ಪ್ರೌಢಶಾಲೆಗಳೆರಡರಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸಹಶಿಕ್ಷಕ ವೃಂದದೊಂದಿಗಿನ ಸರಳ ಸಜ್ಜನಿಕೆ ಮತ್ತು ಹೊಂದಿದ ಒಳ್ಳೆಯ ನಡತೆಯನ್ನು ಪ್ರಸ್ತಾಪಿಸಿದರು. ನಂತರ ಮಕ್ಕಳಿಗೆ ಶಿಕ್ಷಣ ನೀಡುತ್ತಾ ಮಕ್ಕಳುನ್ನತಿಯಲ್ಲಿಯೇ ತಮ್ಮುನ್ನತಿಯನ್ನು ಕಂಡು ತಮ್ಮ ಕರ್ತವ್ಯ ನಿಷ್ಠೆ, ದಕ್ಷತೆ, ಪ್ರಾಮಾಣಿಕತೆ, ಸಮಯ ಪ್ರಜ್ಞೆಯಿಂದ ಮಕ್ಕಳಿಗೆ ದೇಶದ ಶ್ರೇಷ್ಠ ನಾಗರಿಕರನ್ನಾಗಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ ಎಂದು ಶ್ಲಾಘಿಸಿದರು. ನಂತರ ಶಿಕ್ಷಕ ವೃತ್ತಿಯಾಚೆಗೂ ಅವರು ಅನೇಕ ಚುನಾವಣೆಗಳಲ್ಲಿ ಚುನಾವಣಾ ಪ್ರಕ್ರಿಯೆಗಳನ್ನು ಸಮರ್ಥವಾಗಿ ನಿಭಾಯಿಸಿ ಶಿಸ್ತಿಗೆ ಮತ್ತೊಂದು ಹೆಸರು ಎಸ್ಜಿ ಕಡಿವಾಲರಾಗಿದ್ದಾರೆಂದು ಬಣ್ಣಿಸಿದರು. ನಂತರ ಇವರ ನಿವೃತ್ತಿ ಬದುಕು ಸಂತಸ, ಸಂಭ್ರಮ, ಆನಂದ, ಸಂತೃಪ್ತಿಯಿಂದ ಸಾಗಲೆಂದು ಶುಭ ಹಾರೈಸಿದರು. ನಂತರ ಎಸ್ಜಿ ಕಡಿವಾಲ ದಂಪತಿಗಳಿಗೆ ಶಿಕ್ಷಕ ವೃಂದ, ಶಿಷ್ಯ ಬಳಗ, ಬಂಧು ಬಳಗ ಹಾಗೂ ಆತ್ಮೀಯ ಸ್ನೇಹಿತರಿಂದ ಅದ್ಧೂರಿ ಗೌರವ ಸನ್ಮಾನ ಮತ್ತು ಅರವತ್ತರ ಸಂಭ್ರಮ ಸಮಾರಂಭವು ಸಡಗರದಿಂದ ಸಂಪನ್ನಗೊಂಡಿತು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಸಂಗಮೇಶ ಹೊಲ್ದೂರ, ಶ್ರೀಮತಿ ಗೀತಾ ತಾರಿವಾಳ, ಬಸವರಾಜ ಬಲಕುಂದಿ, ಅಂದಾನಯ್ಯ ವಸ್ತ್ರದರು ನಿರೂಪಿಸಿದರೆ, ಬೆಳಗಾವಿಯ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಂಜಿ ಬೆಳ್ಳನ್ನವರ, ಕೊಪ್ಪಳ ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವೆಂಕಟೇಶ ಕೊಂಕಲ ಹಾಗೂ ಮುಖ್ಯಗುರುಗಳಾದ ಪಿಎಚ್ ಪವಾರ, ಸುಭಾಸಾರಕೇರಿ, ಆರ್ಎಂ ಬೀಳಗಿ, ಪರೂತಪ್ಪ ಧನ್ನೂರ ಹಾಗೂ ಹುನಗುಂದ ತಾಲೂಕಾ ಮಡಿವಾಳ ಸಮಾಜದ ಅಧ್ಯಕ್ಷರಾದ ಷಣ್ಮುಖಪ್ಪ ಮಡಿವಾಳರು ಅತಿಥಿಗಳಾಗಿ ವೇದಿಕೆ ಅಲಂಕರಿಸಿದ್ದರು. Lokanayaka Kannada news bureau report, Hungund.
ಕಾಯ ವಾಚ ಮನಸ್ಸ ಮಾಡಿಕೊಂಡು ಇಳಕಲ್ ಹುನಗುಂದ್ ತಾಲೂಕಲ್ಲದೆ ಬಾಗಲಕೋಟೆ ಜಿಲ್ಲೆಯಲ್ಲಿಯೇ ತಮ್ಮ ಪ್ರಾಮಾಣಿಕತೆ ಮತ್ತು ಶಿಸ್ತಿಗೆ ಹೆಸರಾಗಿರ್ತಕ್ಕಂತಹ ನಮಗೆ ಹಿರಿಯರು, ಕೇಂದ್ರ ಬಿಂದುಗಳು ಕಡಿವಾಲ್ ಸರ್. ಕಡಿವಾಲ್ ಸರ್ ಅವರ ಹುಟ್ಟೂರು ಹುನಗುಂದ ತಾಲೂಕಿನ ಕಡಿವಾಲವಾದರೆ ಮಡಿವಾಳ ಮನೆತನದಲ್ಲಿ ಜನಿಸಿರ್ತಕ್ಕಂಥವ್ರು. ಅದು ಮಡಿವಾಳ ಎರಡು ಅತ್ಯಂತ ಬೆಸೆದುಕೊಂಡಿರ್ತಕ್ಕಂಥ ಪ್ರೀತಿಯ ಸಂಬಂಧವನ್ನು ಹೊಂದಿರತಕ್ಕಂಥ. ನಾಲ್ಕು ವರ್ಷಗಳ ಹಿಂದೆ ಸ್ವಲ್ಪ ನಾವು ಮೆಲುಕು ಹಾಕಿ ಅವರು ತಾಯಿ ಶಾಂತಮ್ಮನವರು ಇವರಿಗೆ ಶಿಕ್ಷಣವನ್ನ ಕೊಡಬೇಕು ಅಂತಕ್ಕಂತಹ ಅಚಲವಾಗಿರ್ತಕ್ಕಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದೇ ಬಹಳ ಅಪರೂಪದ ಒಂದು ಕಾರ್ಯ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಪಡೆದಿರ್ತಕ್ಕಂತಹ ಕಡಿವಾಲ ಗುರುಗಳೇ ಧನ್ಯ ಅಂತಕ್ಕಂಥ ಭಾವವನ್ನ ನಾನಿವತ್ತು ತಾಳಿದ್ದೇನೆ. ಬಂದಿರತಕ್ಕಂತಹ ಸಂದರ್ಭದಲ್ಲಿ ಅವರನ್ನ ಅಥವಾ ಅವರೆಲ್ಲ ಮಿತ್ರರನ್ನು ಕರೆದು ಗೌರವಿಸಿ, ಸನ್ಮಾನಿಸಿ, ಸತ್ಕರಿಸಿ ಪ್ರೀತಿಯನ್ನ ಹಂಚಿಕೊಳ್ಬೇಕು ಅಂತಕ್ಕಂಥ ಭಾವ ಬಂದಿದೆಯಲ್ಲ, ಅದಕ್ಕೆ ಆ ಮಕ್ಕಳನ್ನು ಕೂಡ, ಅಂದ್ರೆ ಇವತ್ತು ಕಡಿವಾಲ ಸರ್ ಹೇಗೆ ತಮ್ಮ ತಂದೆ ತಾಯಿಗಳ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಪ್ರೀತಿ, ಅಭಿಮಾನ, ಗೌರವವನ್ನ ಇಟ್ಟುಕೊಂಡಿದ್ದಾರೆಯೋ ಹಾಗೆಯೇ ಕೊಟ್ಟಿದ್ದು ಕೆಟ್ಟತೇನೆ ಬೇಡ, ಮುಂದೆ ಕಟ್ಟಿಟ್ಟಿರುವುದು ಬುದ್ಧಿ ಸರ್ವಜ್ಞ ಅನ್ನುವ ಹಾಗೆ ಕಡಿವಾಲ ಸರ್ ಮಾಡಿರ್ತಕ್ಕಂಥದ್ದು ಇವತ್ತು ಅವರ ಮಕ್ಕಳು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ. ಕೊಡದವರಲ್ಲಿ ಕೇಳಬೇಡ, ಕೊಡದವರಲ್ಲಿ ಕೇಳಬೇಡ, ಕೊಟ್ಟವರನ್ನ ಮರೆಯಬೇಡ. ಕೊಡದವರಲ್ಲಿ ಕೇಳಬೇಡ, ಕೊಟ್ಟವರನ್ನ ಮರೆಯಬೇಡ. ಬಾರದವರನ್ನ ಕರೆಯಬೇಡ, ಬಂದವರನ್ನ ಮರಳಿ ಕಳಿಸಬೇಡ. ಬಾರದವರನ್ನ ಕರೆಯಬೇಡ, ಬಂದವರನ್ನ ಮರಳಿ ಕಳಿಸಬೇಡ. ನೀತಿ ಕೇಳದವರಲ್ಲಿ ಹೇಳಬೇಡ, ನೀತಿ ಕೇಳದವರಲ್ಲಿ ಹೇಳಬೇಡ. ನೀತಿ ಹೇಳಿದವರನ್ನ ಯಾವತ್ತೂ ನೀನು ಮರೆಯಬೇಡ. ನಿನ್ನ ಹೃದಯದಲ್ಲಿ ಪ್ರಾಮಾಣಿಕತೆ ಎಂಬುದನ್ನು ತುಂಬಿದ್ದರೆ ನಿನ್ನ ಶತ್ರು ಮಾತ್ರವಲ್ಲ, ಇಡೀ ಪ್ರಪಂಚವೇ ನಿನ್ನ ನಿನ್ನ ಎದುರಿಗೆ ಆಯುಧವನ್ನು ಕೆಳಗಿಡುತ್ತದೆ.
ಸಮಗ್ರ ಪರಿಚಯ ಆಗ್ತಕ್ಕಂಥದ್ದು ಏನು ಅಂತಂದ್ರೆ ಇಂಥ ಕಾರ್ಯಕ್ರಮ ಕಾರ್ಯಕ್ರಮಗಳ ಮೂಲಕ ಅಂತಕ್ಕಂಥದ್ದನ್ನ ನಾನು ಇಲ್ಲಿ ಭಾವಿಸಿಕೊಳ್ತೇನೆ. ಯಾಕಂದ್ರೆ ಒಬ್ಬ ಮಾದರಿಯಾಗಿರ್ತಕ್ಕಂಥ ವ್ಯಕ್ತಿ, ಎಲ್ಲರೂ ಪರಿಪೂರ್ಣರಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ನೂರಕ್ಕೆ ನೂರು ಪರಿಪೂರ್ಣ. ಸಂತೋಷ, ಸಂಭ್ರಮ, ಆನಂದ, ಸಂತೃಪ್ತಿಯಿಂದ ಇರ್ಲಿ ಅಂತ ನಾನು ಹಾರೈಸಿ, ಆ ಹಾರೈಕೆಗೆ ಪರಮ ಪೂಜ್ಯ ವಿಜಯ ಮಹಾಂತ ಶ್ರೀಗಳವರು, ವಿಶ್ವಗುರು ಬಸವಣ್ಣನವರು ಕೂಡ ಅವರಿಗೆ ಹರಸಲಿ, ಆಶೀರ್ವದಿಸಲಿ ಅಂತ.
ಆದ್ರೆ ನಿಮ್ಗಿಂತ ಜಾಸ್ತಿ ಒಡನಾಟ ಇಟ್ಕೊಂಡೆ ಅವ್ರ ಜೊತೆ ಕಳೆದ ಒಂದು ಎಂಟು ವರ್ಷದಲ್ಲಿ. ಆದ್ಮೇಲೆ ಬಹಳ ಆತ್ಮೀಯತೆ ಅವರ ನಮ್ಮಲ್ಲಿ ಬಂತು. ತುಡಿತಾ ಇತ್ತಲ್ಲ, ಅದೆಲ್ಲ ನಮ್ಗೆ ಒಂದು ಮಾಡ್ತಾ ತಮ್ಮದೇ ಅಂತ ಛಾಪನ್ನು ಮೂಡಿಸ್ತಕ್ಕಂಥವ್ರು, ಬಹಳ ಶ್ರಮಜೀವಿಗಳು. ಶೈಕ್ಷಣಿಕ ಹೊಸ ಹೊಸ ವಿಚಾರಗಳನ್ನ ಮೆಲುಕು ಹಾಕ್ತಾ ವಿದ್ಯಾರ್ಥಿಗಳ ಜೀವನವನ್ನ ಹಸನಾಗಿಸ್ತವರು. ಇಲಾಖೆಯ ಅಷ್ಟು ಎಷ್ಟು ವರ್ಷ ಅವರ ಸೇವೆ ಐತೆ, ಅಷ್ಟು ವರ್ಷನೂ ವಿದ್ಯಾರ್ಥಿಗಳ ಏಳಿಗೆಗಾಗಿಯೇ ದುಡಿದವರು. ಯಾವುದೇ ಬೇರೆ ಕೆಲಸಗಳಿಗೆ ನಿಯೋಜನೆ ಹೋಗಿ ಆಡಳಿತದ ಅನುಭವವನ್ನು ಪಡೆದವರಲ್ಲ. ಅದಕ್ಕೆ ಅವರು ಶಿಕ್ಷಕ ಅನುಭವ ಇರ್ತಕ್ಕಂಥವ್ರು. ಬಹಳಷ್ಟು ವಿಚಾರಗಳು ಯಾಕೆ ನಮ್ಮ ಅವರ ಸ್ನೇಹ ಬೆಳೀತಂದ್ರೆ ಅದಕ್ಕೆ ಬೇಕಾಗಿದೆ ಅಂತ ಒಂದು ವ್ಯಕ್ತಿತ್ವ ಇರ್ತಕ್ಕಂಥವ್ರು. ಬಹಳ ಸರಳ ಜೀವಿಗಳು. ಯಾಕೆ ಅವರು ಸರಳ ಜೀವಿಗಳು ಅಂತಂದ್ರೆ ಅವ್ರು ಎಲ್ಲರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸೋದು ಅವ್ರ ದೊಡ್ಡ ಗುಣ. ಯಾರನ್ನ ಸರ್ ಅಲ್ಲಾರ್ದ ಮೇಡಮ್ ಅಲ್ಲಾರ್ದ ಮಾತಾಡ್ತಿದ್ದ ನಾನು ಅಂತ ನೋಡಿ. ಅದು ಆದರ್ಶ ಸ್ಕೂಲ್ ಅಗದಿ ತಾಲೂಕಿಗೆ ಒಂದು ಆದರ್ಶ ಸ್ಕೂಲ್ ಇರ್ತಕ್ಕಂಥ ಅಂತ ಒಂದು ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸೋದ್ರ ಜೊತೆಗೆ ಹೂವಿನಹಳ್ಳಿಯ ಪ್ರೌಢಶಾಲೆಯ ಜವಾಬ್ದಾರಿ ನಿಭಾಯಿಸಿಕೊಂಡು ಎರಡೂ ಶಾಲೆಗಳಲ್ಲಿ ಉತ್ತಮ ಫಲಿತಾಂಶವನ್ನು ತಂದಂತ ಕೀರ್ತಿ ಅವರು ಸಲ್ಲುತ್ತ ಅದು ತಂದಂತ ಕೀರ್ತಿ ಅವರು. ಹೌದಾ? ಇಷ್ಟೆಲ್ಲ ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇವೆಲ್ಲ ಯಾಕೆ ಅನಿಸ್ಬಾರ್ದು ಅಂದ್ರ ಅವರ ಸೇವೆ, ನಿಸ್ವಾರ್ಥವಂತ ಸೇವೆ ಅವರನ್ನು ಗುರುತಿಸಿ ಅವೆಲ್ಲ ಸೌಲಭ್ಯಗಳು ಆಮೇಲೆ ಪ್ರಶಸ್ತಿಗಳು ಆರಿಸಿಕೊಂಡು ಬಹಳ ನನಗನ್ಸುತ್ತ ಇನ್ ಮ್ಯಾಲಿಂದ ಬಹಳ ಆರಾಮವಾಗಿ ಅವರ ಜೀವನ ಕಳೀತಾರ ಅಂತ ನಾನೇನು ಹೇಳ್ತಾ ಇದ್ದೆ.
ಕರ್ಮದ ಸಂಜಾತರಾಗಿ ಈ ನಾಡಿನಲ್ಲಿ ಬಸವತತ್ವವನ್ನು ಪ್ರ- ಪ್ರಚಾರ ಪಡಿಸ್ತಕ್ಕಂಥ ಪರಮಪೂಜ್ಯ ಶ್ರೀ ಕಬ್ಬು ಬೆಲ್ಲ, ಎತ್ತ ಸವಿದರು ಬೆಲ್ಲ ಸವಿಯೇ, ಹಾಗೆ ಎತ್ತ ನೋಡಿದರ ತತ ಕಡಿವಾಲ ಗುರುಗಳು ಜ್ಞಾನದ ನೆಲೆಸೆರೆ ಎಂದೇ ಹೇಳಬಹುದು. ಅವರಿಗೆ ತಮ್ಮದು ನಿಂತು ಎಲ್ಲರಿಗೂ ಅದನ್ನು ಹಂಚಿ ಅಸಾಧ್ಯವ ಅಸಾಧ್ಯವನ್ನು ಸಾಧ್ಯ ಸಾಧ್ಯವಾಗಿಸಿದ ಮೃದುಭಾಷಿ ಹಸನ್ಮುಖಿಗಳು, ಸದಾ ಸುಖಿ ಗುರುವರ್ಯರು, ಶಿಷ್ಯ ವೃಂದದ ಅಚ್ಚುಮೆಚ್ಚಾದ ಗುರುಗಳೇ.
ಮಕ್ಕಳಿಗೆ ಶಿಕ್ಷಣವನ್ನು ನೀಡಿ ಮಕ್ಕಳ ಉನ್ನತಿಯಲ್ಲೇ ತಮ್ಮ ಉನ್ನತಿಯನ್ನು ಕಂಡು ಆ ಮಕ್ಕಳನ್ನ ದೇಶದ ಶ್ರೇಷ್ಠ ನಾಗರಿಕರನ್ನಾಗಿ ಮಾಡಿದ ಕೀರ್ತಿ ನಮ್ಮ ಕಡಿವಾಲ ಗುರುಗಳಿಗೆ ಸಲ್ಲತ್ತೆ. ಅದಕ್ಕಾಗಿ ದೇಶದ ದೇಶವನ್ನ ಕಟ್ಟುವಿಕೆ, ದೇಶದ ಪ್ರಗತಿ ಕೀರ್ತಿ ಎಲ್ಲವೂ ಎಲ್ಲಿ ಅಡಗಿದೆ ಅಂತಂದ್ರೆ ಶಾಲೆಯ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಅಡಗಿದೆ. ಇದನ್ನು ನಾ ಹೇಳಂಗಿಲ್ಲ, ಅಬ್ದುಲ್ ಕಲಾಂ ಅವರು ಹೇಳ್ತಾರೆ.
ಸರಳ ವ್ಯಕ್ತಿತ್ವದ ತಾವುಗಳು ಎಲ್ಲವನ್ನೂ ತಿಳಿದಿದ್ದರು. ತಮ್ಮ ಸೇವಾ ಮನೋಭಾವದೊಂದಿಗೆ ಮಕ್ಕಳ ಎದೆಗೆ ಬೆಳೆದ ರೀತಿ ತಮ್ಮ ಕಲಿಯಾಗಿಯೇ ಮೀಸಲಾದ ಅವರ ಯಶಸ್ಸೇ ನನ್ನ ಅತ್ಯುನ್ನತ ಪ್ರಶಸ್ತಿ ಎಂದು ಭಾವಿಸಿಕೊಂಡು ಒಂದು ಕಾರಣವಾಗಿ ಇದರ ಸೇವೆಯಲ್ಲಿ ಸಂದ ಸಾಕ್ಷಿ.
ಪಾದ ಹತ್ತಿರವಿರು ಎಂದ ಸರ್ವಜ್ಞ.
ನಾಡಿ ಈಗ ಪೂಜ್ಯ ಗುರುಗಳಿಗೆ ಸನ್ಮಾನಿಸಬಾರದು. ಇಳಕಲ್ ಚಿತ್ರಿ ಸಂಸ್ಥೆ ಶ್ರೀಗಳ ಕೃಪಾಕಟಾಕ್ಷ
ಕಾರ್ಯಕ್ರಮ.
ಅವರ ಸನ್ಮಾನ ಆದ್ಮೇಲೆ ಯಾರು ಮಾಡಬೇಡಿ ಪ್ಲೀಸ್. ಸಬಲಿ.
ಸ್ಮರಣೀಯರಾದ ಕಟ್ಟಕ್ ಚಾಲು ಆಗತ್ತಂದ್ರ ಶಾಲೆಗಳ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ದೇಶದ ಕಟ್ಟುವಿಕೆ ಪ್ರಾರಂಭ ಆಗತಿ. ಅದಕ್ಕಾಗಿ ಇದಕ್ಕೆ ಅತ್ಯಂತ ಶ್ರೇಷ್ಠವಾದಂತ ಜವಾಬ್ದಾರಿ ಇದ್ದವರು ಯಾರಂತಂದ್ರೆ ಅಲ್ಲಿ ಶಿಕ್ಷಕರು. ಈ ಜಗತ್ತಿನಲ್ಲಿ ಶಿಕ್ಷಕರಿರುವಂತ ಜವಾಬ್ದಾರಿ ಪ್ರಧಾನಮಂತ್ರಿಗಳು ಇಲ್ಲ. ಯಾಕಂದ್ರೆ ಪ್ರಧಾನಮಂತ್ರಿನ ನಿರ್ಮಾಣ ಮಾಡುವವರೇ ಶಿಕ್ಷಕರಿರ್ತಾರೆ. ಅದಕ್ಕಾಗಿ ಅತ್ಯಂತ ಶ್ರೇಷ್ಠವಾದಂತ ಜವಾಬ್ದಾರಿ ಅದು ಶಿಕ್ಷಕರು. ನಮ್ಮ ಕೈಯಲ್ಲಿರ್ತಕ್ಕಂಥ ಹುಡುಗ ದೇಶದ ಶ್ರೇಷ್ಠ ನಾಗರಿಕನಾಗಬೇಕು, ದೇಶವನ್ನು ಕಾಪಾಡುವಂತ ವ್ಯಕ್ತಿ ಆಗಬೇಕು, ಈ ದೇಶಕ್ಕೆ ಕೀರ್ತಿಯನ್ನು ತರುವಂತ ಬಲಿಷ್ಠ ವ್ಯಕ್ತಿ ಆಗ್ಬೇಕಂತ ಸಂಕಲ್ಪ ಇಟ್ಟುಕೊಂಡು ಆ ಶಿಕ್ಷಣವನ್ನ ನೀವು ನೀಡ್ತಾರಲ್ಲ, ಅದು ತಾಯಿ ತನ್ನ ಮಗುವಿಗೆ ಹಾಲುಣಿಸುವಾಗ ನೀನು ದೊಡ್ಡ ಕೀರ್ತಿವಂತವಾಗು, ಮನೆಯನ್ನು ಬೆಳಗು, ಸಮಾಜವನ್ನು ಬೆಳಗು, ದೇಶವನ್ನು ಬೆಳಗುವಂತ ಸಂಕಲ್ಪ ಮಾಡಿ ತಾಯಿ ಮಗುವಿಗೆ ಹಾಲು ಕುಡಿಸ್ತಾಳೆ. ಆ ಸಂಕಲ್ಪದಿಂದ ಮಗು ಬಹಳ ದೊಡ್ಡ ವ್ಯಕ್ತಿಯಾಗಿ ಬದುಕ್ತಾನೆ. ಹಾಗೆ ಶಿಕ್ಷಣವನ್ನು ನೀಡುವ ಗುರುಗಳಾದಂಥವರು ನನ್ನ ಕೈಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು ಈ ದೇಶದ ಶ್ರೇಷ್ಠ ನಾಗರಿಕರಾಗಬೇಕು, ದೇಶವನ್ನ ಇಡೀ ವಿಶ್ವ ಮಟ್ಟಕ್ಕೆ ಏರಿಸುವಂತ ಶಕ್ತಿಯುತ ಪ್ರಜೆಗಳಾಗಬೇಕು ಅನ್ನುವಂತ ಸಂಕಲ್ಪವನ್ನು ತೊಟ್ಟು ಶಿಕ್ಷಣವನ್ನು ನೀಡುತ್ತಾರೆ. ಅದಕ್ಕಾಗಿ ಅವರ ಕೈಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು.
ಹೇಗೆ ಅದನ್ನ ಹೊಡಿತೀರೋ ಅದು ಹೇಗೆಂದ್ರೆ ಪರಮಾಣುವಿನ ಅಣು ಇದ್ದ ಹಾಗೆ. ಕಡಿವಾಲ ಸರ್ ಅವ್ರನ್ನ ನಾನು ಈಗ ಕಂಡಿದ್ದು ಎಷ್ಟು ವರ್ಷಗಳಿಂದ ಅಂತಂದ್ರೆ, ನಾನು ಯಾವಾಗ ಹಿರೇಬಾಗೇವಾಡಿ ಪ್ರೌಢಶಾಲೆಯಲ್ಲಿ ಏನಂದ್ರೆ ಮುಖ್ಯೋಪಾಧ್ಯಾಯಿನಿಯಾಗಿ ಕೆಲ ಸೇವೆಯನ್ನ ಪ್ರಾರಂಭ ಮಾಡಿದ್ನೋ ಅವಾಗಿನಿಂದಲೂ ಕಡಿವಾಲ ಸರ್ ಅನ್ನ ನಾನು ಒಂದು ಅಪರೂಪದ ವ್ಯಕ್ತಿಯಾಗಿ ಕಂಡೆ, ಒಬ್ಬ ಶಕ್ತಿಯಾಗಿ ಕಂಡೆ. ಬಹಳ ಜನ ಹೇಳ್ತಾರೆ, ಏನ್ ಹೇಳ್ತಾರೆ ಅಂತಂದ್ರೆ ಅವ್ರು ನೋಡಿದಾಗ ಅನಿಸ್ಬೋದು ಏನಪ್ಪ ಇವ್ರು ಸರ್, ಆದ್ರೆ ನಿಜವಾಗ್ಲೂ ಅವರು ನ್ಯಾಯ ನಿಷ್ಠುರಿ. ಅವರು ನ್ಯಾಯನಿಷ್ಠರಿ, ಹಿಡಿದು ಯಾವುದೇ ನ್ಯಾಯ ಪಥದ ಹಾದಿಯಲ್ಲಿ ಅದನ್ನ ಛಲದಿಂದ ಸಾಧಿಸುವಂತಹ ಛಲದಂತ ಸಂಗಣ್ಣ ಅಂತ ನಾನು ಅವ್ರಿಗೆ ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೆ. ಅಷ್ಟು ನ್ಯಾಯನಿಷ್ಠರಿ, ನ್ಯಾಯದ ಗೆರೆ ಅಂತ ಹೇಳ್ತಾರೆ ನಮ್ಮ ಬಸವಣ್ಣನವರು. ತಾವು ತಮ್ಗೆ ಹೇಳ್ಕೊತಾರೆ, ದಾಕ್ಷಿಣ್ಯ ಪರ ನಾನಲ್ಲ, ನಾನು ಯಾರಿಗೂ ಅಂಜುವವನಲ್ಲ. ಹಾಗೇನೆ ಕಡಿವಾಲ್ ಸರ್ ಅವರು ನೀವು ತುಳಿದ ಹಾದಿಯನ್ನು ಹೇಳ್ಕೋತಾ ಬನ್ನಿ, ಸಾರ್ಥಕ ಅಂತ ಕರೆದಿರ್ತಾರೆ. ಆ ಸಾರ್ಥಕದ ಸಾಕ ಒಂದು ವಾ ಕೊಡಿ, ವ ಕೊಡಿ, ಏನಾಗುತ್ತೆ ಅದು? ಸಾರ್ಥಕ ಆಗತ್ತೆ. ಸ್ವಾರ್ಥಕಕ್ಕೆ ಈ ಸಲ್ಲ ಸನ್ಮಾನ ಸಲ್ಲ. ಯಾವಾಗ ಯಾವುದೇ ಸಂದರ್ಭದಲ್ಲೂ ನಾನು ಅವರಲ್ಲಿ ಗುರುತಿಸಿರೋದು ಮೂರು ಯಾವುದು ಅಂತಂದ್ರೆ ಅವರ ಸಮಯ ಪ್ರಜ್ಞೆಯನ್ನ ನಾನು ಬಹಳ ಮೆಚ್ಚಲೇಬೇಕಾಗುತ್ತೆ. ಎಷ್ಟೋ ಯಾವ ವೇಳೆಗೆ ನಾನು ಒಳಗೆ ಹೋಗ್ಬೇಕು ಅನ್ನೋದಿರ್ತದೋ ಅವಾಗ ಅದಕ್ಕೆ ಹೇಳ್ತಾರೆ time and tide wait for none. ಆ ಸಮಯ ಏನೇ ಕೆಲಸ ಮಾಡಿ ಅಲ್ಲಿ ಏನಿರ್ತಿತ್ತು ಅಂದ್ರೆ ಒಂದು ಅಚ್ಚುಕಟ್ಟುತನ ಇರ್ತಿತ್ತು. ಅವರ ನಾನು ಮೊದಲು ಹೋದಾಗ ತಿಳ್ಕೊತಾರೋ ಇನ್ನೊಬ್ರು ಏನ್ ತಿಳ್ಕೊತಾರೋ ಅಂತ ಯೋಚನೆ ಮಾಡ್ತಿರ್ಲಿಲ್ಲ. ಅದು ಇದು ಇದ್ರೆ ಇದು ಹೀಗಾಗ್ಬೇಕಾಗಿತ್ತು, ಹೀಗಾಗಿದೆ ಅಂತ ಹೇಳಿ ನೇರ ನೇರವಾಗಿ ಅವ್ರು ಹೇಳೋರು. ಎಷ್ಟೋ ಸಂದರ್ಭಗಳಲ್ಲಿ.
ಓಂ ಶ್ರೀ ಗುರು ಬಸವ ಶ್ರೀ ಗುರು ಬಸವಲಿಂಗ ಓಂ ಲಿಂಗಾಯ ನಮಃ. ಓಂ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅದಿತಿ, ಕುಮಾರಿ ಅಶ್ವಿಕಾ, ಕುಮಾರ್ ಶಶಾಂಕ್. ಉತ್ತಮ ಫಲಿತಾಂಶ ಪಡೆದ ನಮ್ಮೆಲ್ಲರಿಗೂ ಮಾದರಿಯಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ.
ಅಶ್ವಿನಿ ಮೇಡಮ್ ಅವರಿಗೆ.
ನಿಮಿಷಗಳ ಕಾರ್ಯಕ್ರಮ ಇರೋದ್ರಿಂದ ದಯವಿಟ್ಟು ಅವರು ಕಾಯ್ಬೇಕಂತ ವಿನಂತಿಸ್ಕೊಳ್ತೀನಿ.
ಕೊಡಲಾಗುತ್ತದೆ. ಈಗ ಸರ್ ಅವರ
ದಯವಿಟ್ಟು ಪವರ್
ವಿಜ್ಞಾನ.
ಕಾರ್ಯವನ್ನ ನೆರವೇರಿಸ್ತಾ ಇದ್ದಾರೆ. ಕಾರ್ಯವನ್ನ ನೆರವೇರಿಸಬೇಕಂತ ವಿನಂತಿ. ಹುಡುಗರ ಕ್ರಿಯಾಶೀಲ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಬಿ ಡಿ ಚಿತ್ರಿಗಿ ಸರ್. ಅದಾದ ನಂತರ ಬೇವಿನಕಟ್ಟಿ ಪರವಾಗಿ ವಿಜ್ಞಾನ ಶಿಕ್ಷಕರಾಗಿರುವಂತಹ ಶ್ರೀಯುತ ಎಸ್ ಟಿ ಕಡಿವಾಲ್ ಗುರುಗಳು.
ಶ್ರೀ ಶ್ಯಾಮ್ ಕುಲಕರ್ಣಿ, ನಿವೃತ್ತ ಶಿಕ್ಷಕರು ಅವರಿಗೆ ಗೌರವ ಸನ್ಮಾನವನ್ನ ಸರ್ಕಾರ. ಅದಾದ ನಂತರ ಸರ್ಕಾರಿ ಪ್ರೌಢಶಾಲೆ ಹೂವಿನಹಳ್ಳಿಯ.
ಆಗಮಿಸಿರುವ ಎಲ್ಲ ಬಂಧುಗಳು ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ತೇನೆ.
ಸ್ವಲ್ಪ ಇದೆ ಸರ್, ಒಂದ್ ಸೆಕೆಂಡ್. ಮೇಡಮ್ ನೋಡ್ರಿ.
ಬಿಡು ಪ್ರಭು ಕಾಕ ಬಾ ಬಾ ಕಾಕ, ಸರಿ ಸರಿ ಬಾ.
ಪುರುಷರ ದಂಪತಿಗಳಿಗೆ ಚಲೋ ಆರೋಗ್ಯ ಕೊಡಪ್ಪ, ಆ ನಂತರದಲ್ಲಿ ಇನ್ನೂ ಚಲೋ ಆಯುಷ್ಯ ಕೊಡಪ್ಪ ಅವರಿಗೆ, ಇನ್ನೂ ಸಮಾಜ ಸೇವೆಯನ್ನು ಮಾಡುವಂತ ಬಸವಾದಿ ಶರಣರ ಸೇವೆಯನ್ನು ಮಾಡುವ.